ಹಾಯ್, ನಮಸ್ಕಾರ. ನಾನು ನಿಮ್ಮ ashrithmallengada. ಇವತ್ತು ಒಂದು ಸ್ಪೆಷಲ್ ವೀಡಿಯೋ ಮಾಡ್ತಾ ಇದ್ದೀನಿ. ಅದೇನು ಗೊತ್ತಾ, ಇವತ್ತು ನಾನು ಅಡುಗೆ ಮಾಡ್ತಾ ಇದ್ದೀನಿ. ಇಲ್ಲ, ಇಷ್ಟು ದಿನ ಎಲ್ಲ ಅಡುಗೆ ಮಾಡಿದ್ದೀನಿ, ಬಟ್ ವೀಡಿಯೋ ತೊಗೊಂಡಿರಲಿಲ್ಲ. ಸೊ ಇವತ್ತು ಹಲಸಿನ ಹಣ್ಣು ಸಾರು ಮಾಡೋಣ ಅಂತ ಇದ್ದೀನಿ, ಹಲಸಿನಕಾಯಿ ಸಾರು. ಸೊ ಇದ್ರ ಕೂರ್ಗಲ್ಲಿ ಸ್ಪೆಷಲ್ ಇದೆ, ಹಾಗೆ ನೀವು ಮಾಡ್ತೀರಾ ಸ್ವಲ್ಪ ಜನ. ಸೊ ಕೂರ್ಗಲ್ಲಿ ತುಂಬ ಸ್ಪೆಷಲ್ ಇದಕ್ಕೆ ಅಕ್ಕಿ ರೊಟ್ಟಿ ಅಂತೂ ಯಮ್ಮಿ ಆಸಮ್ ಆಗಿರುತ್ತೆ. ಸೊ ಅದಕ್ಕಿಂತ ಮುಂಚೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. ಸೊ ಮೊದಲನೇದಾಗಿ ಇದೊಂದು ಇಷ್ಟು ಚಿಕ್ಕ ಹಲಸಿನ ಹಣ್ಣು ತೊಗೊತಾ ಇದ್ದೀನಿ. ಇದ್ರ ಸಿಪ್ಪೆ ತೆಗೆದ್ಬಿಟ್ಟು ಅದ್ರ ಮಧ್ಯದಲ್ಲಿ ಒಂದು ದಿಂಡು ಬರುತ್ತೆ, ಅದನ್ನು ಕಟ್ ಮಾಡಿ ತೆಗೆದ್ಬಿಟ್ಟು ಸೊ ಚಿಕ್ಕದಾಗಿ ಹೆಚ್ಕೊತಾ ಇದ್ದೀನಿ ಈ ಥರ. ಇದು ಕೊಡಗಿನಲ್ಲಿ ಜಾಸ್ತಿ ಮಾಡ್ತಾರೆ ಈ ಸಾರು ಮಾಡಿದ್ದಕ್ಕೆ. ಅಕ್ಕಿ ರೊಟ್ಟಿ ಮಾಡೋದಂತೂ ಆಸಮ್ ಆಗಿರುತ್ತೆ, ಸೂಪರ್ ಆಗಿರುತ್ತೆ. ಸೊ ಇವಾಗ ಹಲಸಿನ ಹಣ್ಣು ಸೀಸನ್ ಅಲ್ವಾ, ಶುರು ಆಗಿದೆ. ಸೊ ಇದ್ರದ್ದು ಎಳೆದು ತೊಗೊಂಡು ಈ ಥರ ಹೆಚ್ಚಿ ಕುಕ್ಕರಲ್ಲಿ ಹಾಕೊತಾ ಇದ್ದೀನಿ. ಇವಾಗ ಕಲ್ಲು ಉಪ್ಪು ಹಾಕಿ ತೊಳ್ಕೊಂಡಾಯಿತು. ಕಲ್ಲು ಉಪ್ಪು ಹಾಕಿ ಸ್ವಲ್ಪ ನೀರು ಹಾಕಿ, ಕಲ್ಲು ಉಪ್ಪು ಹಾಕಿದರೆ ಒಳ್ಳೆಯದು ಟೇಸ್ಟು. ಮತ್ತು ಚಿಲ್ಲಿ ಪೌಡರ್ ಒಂದೆರಡು, ಖಾರದ ಪುಡಿ ಹಾಕಿ, ಆ್ಯಂಡ್ ಅರಿಶಿನ ಒಂದು ಸ್ಪೂನು, ಧನಿಯಾ ಪೌಡರ್ ಒಂದು ಸ್ಪೂನು, ಸ್ವಲ್ಪ ಅರ್ಧ ಸ್ಪೂನು ಗರಂ ಮಸಾಲ ಇಷ್ಟು ಹಾಕಿ ಕುಕ್ಕರಲ್ಲಿ ಒಂದು ಎರಡು ವಿಷಿಲ್ ಹಾಕಿ. ಇದ್ರ ಜೊತೆಗೆ ಕಡಲೆಕಾಳು ಹಾಕೋಬೋದು. ಎರಡು ವಿಷಿಲ್ ಹಾಕಿ ಇದನ್ನು ಇವಾಗ ರುಬ್ಕೊಳ್ಳೋಣ. ಅದಕ್ಕೆ ತೆಂಗಿನಕಾಯಿ, ಒಂದು ಚಿಕ್ಕ ಈರುಳ್ಳಿ ಮತ್ತು ಜೀರಿಗೆ, ಒಂದು ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ. ಈ ಥರ ರುಬ್ಕೋಬೇಕು, ತುಂಬ ನೈಸ್ ಬೇಡ, ಸ್ವಲ್ಪ ಇರಲಿ. ಈ ಥರ ರುಬ್ಕೊಂಡು ನೋಡಿ, ಎರಡು ವಿಷಿಲ್ ಆಗಿದೆ. ಸೊ ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ. ಈಗ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಇವಾಗ ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ. ನಾಲ್ಕು ಬೆಳ್ಳುಳ್ಳಿ ಜಜ್ಜಿರೋದು, ಹಾಗೆ ಒಣ ಮೆಣಸಿನ್ಕಾಯಿ, ಕರಿಬೇವು ಹಾಕೊಳ್ಳೋಣ. ಈಗ ಈ ಒಗ್ಗರಣೆಗೆ ರುಬ್ಬಿಟ್ಕೊಂಡಿರೋ ಮಸಾಲ ಹಾಕೊಳ್ಳೋಣ.
ಇದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಇವಾಗ ಕುಕ್ಕರಲ್ಲಿ ಇಟ್ಟಲ್ಲ ಬೇಯಿಸಿದ್ವಲ್ಲ ಹಲಸಿನಕಾಯಿ, ಅದನ್ನು ಹಾಕೊಳ್ಳೋಣ. ನೋಡಿ, ಹಲಸಿನ ಹಣ್ಣು ತುಂಬ ಚೆನ್ನಾಗಿ ಬೆಂದಿದೆ. ಸೊ ಇದಕ್ಕಿವಾಗ ಉಪ್ಪು ಖಾರ ಸ್ವಲ್ಪ ಸರಿ ಇದೆಯಾ ಅಂತ ನೋಡ್ಕೊಳ್ಳೋಣ. ಈಗ ಒಂದು ಹತ್ತು ನಿಮಿಷ ಬೇಯಲಿ ಇದು ಚೆನ್ನಾಗಿ. ಯಾ ವಾವ್, ಸೂಪರಾಗಿದೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊಳ್ಳೋಣ, ಫ್ಲೇವರ್ ಇನ್ನೂ ಆಸಮ್ ಆಗಿರುತ್ತೆ. So ready to eat.